ಸ್ನೇಹಿತರೆ ನೋಡಿ ಇಲ್ಲಿ. ಸೊ ಫ್ರೆಂಡ್ಸ್, ನೀವೀಗ ಕೇಳಿಸ್ಕೊಂಡ್ರಿ, ಸ್ಲೋ ಮೋಷನ್ ಅಲ್ಲೂ ಕೂಡ ಕೇಳಿಸ್ಕೊಂಡ್ರಿ. ಇವಾಗ ನಿಮಗೆ ಏನನ್ಸುತ್ತೆ ಅಂತ ಹೇಳಿ. ನಮಗೆ ಏನನ್ಸ್ತು ಅಂದ್ರೆ ಸ್ನೇಹಿತರೆ, ಇದರಲ್ಲಿ ಫಸ್ಟ್ ಜಿಂದಾಬಾದ್ ಅಂತ ಕೂಗಿದಾಗ ಅದು ನಾಸಿರ್ ಸಾಬೋ ಪಾಕಿಸ್ತಾನೋ ಅದು ಸ್ವಲ್ಪ ಅಸ್ಪಷ್ಟ ಇದೆ. ನಿಮ್ಗೆ ಯಾರಾದರೂ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ ಅನ್ಕೊಂಡ್ರೋ ಕೇಳ್ರು ಅಂತ ಕೇಳಿದ್ರೆ ಹಂಗೆ ಕೇಳುತ್ತೆ. ನಿಮ್ಗೆ ಯಾರಾದ್ರೂ ಬಂದು ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೂಗಿದ ಅನ್ಕೊಂಡ್ರೋ ಕೇಳು ಅಂದ್ರೆ ಹಂಗೆ ಕೇಳುತ್ತೆ. ಆ ರೀತಿ ಇದೆ ಅದು ಫಸ್ಟ್. ಎರಡನೇದು, ಕರೆಕ್ಟಾಗಿ ಸ್ಲೋ ಮೋಷನ್ ಅಲ್ಲಿ ಕೇಳಿಸ್ಕೊಂಡಾಗ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೇಳಿಸ್ತಾ ಇದೆ. ಸ್ನೇಹಿತರೆ, ನಾವು ಯಾಕೆ ಸುಳ್ಳು ಹೇಳೋಣ? ಯಾರಾದರೂ ಪಾಕಿಸ್ತಾನ ಪರ ಘೋಷಣೆ ಕೂಗಿದಾಗ
ನಾಸೀರ್ ಸಾಬ್ ಜಿಂದಾಬಾದ್, ನಾಸೀರ್ ಸಾಬ್ ಜಿಂದಾಬಾದ್, ಇದು ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ ಅಂತ ಒಂದು ಕಡೆ, ನಮ್ಮ ಶತ್ರು ರಾಷ್ಟ್ರದ ಜಿಂದಾಬಾದ್ ಹೇಳ್ತಾ ಇದ್ದಾರೆ ಅಂತೇಳಿ ಮತ್ತೊಂದು ಕಡೆ. ಇದು 3-4 ದಿನಗಳಿಂದ ನಡೀತಾ ಇದೆ. ಇದರ ಮಧ್ಯೆ FSL report ಬರಲಿ, ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತೇಳಿ ಸರ್ಕಾರ ಗೃಹ ಸಚಿವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಹಲವಾರು ಜನರ ಏನು ತನಿಖೆ ಆಗಿದೆ, ವಿಚಾರಣೆ ಆಗಿದೆ, FSL report ಬರಬೇಕು. ಹಲವಾರು ವಿಡಿಯೋ ಕ್ಲಿಪ್ ಇರೋದ್ರಿಂದ, ಹಲವಾರು ಆಡಿಯೋ ಕ್ಲಿಪ್ ಇರೋದ್ರಿಂದ ಅದು ಎಲ್ಲವೂ ತನಿಖೆ ಆದ ಮೇಲೆ ರಿಪೋರ್ಟ್ ಬಂದ ಮೇಲೆ ಕ್ರಮ ಕೈಗೊಳ್ತೀವಿ ಅಂತೇಳಿ ಗೃಹ ಸಚಿವರು ಹೇಳ್ತಾರೆ. ಮುಖ್ಯಮಂತ್ರಿಗಳು ಸಹ ವಿಧಾನಸಭೆಯಲ್ಲಿ ಅದನ್ನೇ ಹೇಳಿದ್ದಾರೆ. ಭಾರತೀಯ ಜನತಾ ಪಕ್ಷದವರು ಹಾದಿ ಬೀದಿನಲ್ಲಿ ನಿಂತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಶತ್ರು ರಾಷ್ಟ್ರದ ಬಗ್ಗೆ ಏನಾದರೂ ಜಿಂದಾಬಾದ್ ಹೇಳಿದ್ರೆ ನಿಮ್ಮ ಅಕ್ಷರ ಮೀಡಿಯಾವು ಸಹ ತೀವ್ರವಾಗಿ ಖಂಡಿಸುತ್ತೆ, ಆ ಪಾಪಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಹೇಳುತ್ತೆ. ಇದರ ಮಧ್ಯೆ ಮಸ್ತ್ ಮಗ.ಕಾಮ್ ಯೂಟ್ಯೂಬ್ ಚಾನೆಲ್ನವರು, ಮಸ್ತ್ ಮಗ.ಕಾಮ್ ಯೂಟ್ಯೂಬ್ ಚಾನೆಲ್ನವರು ಆ ಘೋಷಣೆ ಏನಿದೆ, ನಾಸೀರ್ ಸಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನ ಅವರು ಟೆಕ್ನಿಕಲಿ ಏನು ಯೂಟ್ಯೂಬಲ್ಲಿ ತಗೊಂಡಿರುವಂತಹ ಪಬ್ಲಿಕ್ ಟಿವಿ ಏನು ಪ್ರಸಾರ ಮಾಡಿತ್ತು ಆ ವಿಡಿಯೋದ ಫುಟೇಜನ್ನು ತೆಗೆದುಕೊಂಡು ಅವರು ಯೂಟ್ಯೂಬ್ನಲ್ಲಿ ಹಾಕಿ ಅದನ್ನು ಯಾವುದು ಅಡೋಬ್ ಪ್ರೀಮಿಯರಲ್ಲಿ ಹಾಕಿ ಅದನ್ನು ವಾಯ್ಸನ್ನು ಟೆಸ್ಟ್ ಮಾಡಿ, ಸ್ಲೋ ಮೋಷನಲ್ಲಿ ಟೆಸ್ಟ್ ಮಾಡಿ, ಪ್ರತಿಯೊಂದು ವಿಧದಲ್ಲಿ ಟೆಸ್ಟ್ ಮಾಡಿ ಅದು ಅಂತಿಮವಾಗಿ ನಾಸೀರ್ ಸಾಬ್ ಜಿಂದಾಬಾದ್ ಅಂತಲೇ ಇದೆ.
ನಾಸೀರ್ ಸಾಬ್ ಜಿಂದಾಬಾದ್ ಅಂತಲೇ ಇದೆ ಅಂತೇಳಿ ಮಸ್ತ್ ಮಗ .comನವರು ಇವತ್ತು ಅವರು ಅವರ ವರ್ಷನ್ನಲ್ಲಿ ಹೇಳಿದ್ದಾರೆ. ಶತ್ರು ರಾಷ್ಟ್ರದ ಜಿಂದಾಬಾದ್ ಅಂತೇಳಿ ಕಾಣಲಿಲ್ಲ ಅಲ್ಲಿ ನಮಗೆ, ನಾಸೀರ್ ಸಾಬ್ ಜಿಂದಾಬಾದ್ ಅಂತಲೇ ಇದೆ ಅಂತೇಳಿ ಮಸ್ತ್ ಮಗ .comನವರು ಕೊಟ್ಟಿರುವಂತಹ ವರದಿ, ಅವರು ವಿಶ್ಲೇಷಣೆ ಮಾಡಿರುವಂಥದ್ದು. ಟೆಕ್ನಿಕಲಿ ಅವರು ಹೇಳ್ತಾ ಇರುವುದೇನೆಂದ್ರೆ ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಇದೆ, ಶತ್ರು ರಾಷ್ಟ್ರದ ಜಿಂದಾಬಾದ್ ಅಂತ ಇಲ್ಲ ಅಂತೇಳಿ ಇವರ ವರ್ಷನಲ್ಲಿ ಹೇಳ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರು ಅಶೋಕ್ ಹೇಳ್ತಾರೆ, FSL ವರದಿ ಬಂದ್ಬಿಟ್ಟಿದೆ, ಬಚ್ಚಿಡ್ತಾ ಇದ್ದಾರೆ ಅಂತೇಳಿ ಅಶೋಕ್ ಅವರು ಹೇಳ್ತಾರೆ. ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ದಾರೆ. ಗೃಹ ಸಚಿವರು ಹೇಳ್ತಾರೆ FSL report ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಇವರ ರಾಜಕೀಯ ಮೇಲಾಟಗಳು ಏನಾದರೂ ಆಗಲಿ, ಚುನಾವಣೆ ಸಮಯದಲ್ಲಿ ಇವೆಲ್ಲವೂ ಸಹ ಆಟ, ಅವ್ರ ಮೇಲೆ ಇವರು, ಅವ್ರ ಮೇಲೆ ಇವರು ಹೇಳ್ಕೊಂತ ಹೋಗ್ತಾರೆ. ಆದ್ರೆ ದೇಶದ್ರೋಹಿ ನಮ್ಮ ಶತ್ರು ರಾಷ್ಟ್ರದ ಪರವಾಗಿ ಘೋಷಣೆ ಕೂಗಿದ್ರೆ ಅವರಂತಹ ಪಾಪಿಗಳು ಮತ್ತೊಬ್ರು ಇರಕ್ಕಿಲ್ಲ. ಆದರೆ ಇಲ್ಲಿ ರಾಜಕೀಯ ತಂದು ಈ ಮಾಧ್ಯಮಗಳು ಆತುರಕ್ಕೇನಾದರೂ ಬಿದ್ದಿದ್ರೆ, ಆತುರಕ್ಕೆ ಬಿದ್ದು ಪಬ್ಲಿಕ್ ಟಿವಿಯ ಏನು ಆ ಫುಟೇಜ್ ಇದೆಯಲ್ಲ, ಪಬ್ಲಿಕ್ ಟಿವಿಯ ಫುಟೇಜ್ ಅನ್ನ ಹಿಡ್ಕೊಂಡು ಎಲ್ಲ ಮಾಧ್ಯಮಗಳು ಪ್ರಸಾರ ಮಾಡಿ, ಎಲ್ಲ ಕಡೆನೂ ಪ್ರಸಾರ ಮಾಡಿ, ಏನು ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ ಅಂತ ಒಂದು ಕಡೆ, ಶತ್ರು ರಾಷ್ಟ್ರದ ಜಿಂದಾಬಾದ್ ಹೇಳ್ತಾ ಇದ್ದಾರೆ ಅಂತ ಮತ್ತೊಂದು ಕಡೆ, ಈ 4 ದಿನಗಳಿಂದ ನಡೀತಾ ಇರುವಂತದಕ್ಕೆ ಒಂದು ಫುಲ್ ಸ್ಟಾಪ್ ಆಗಬೇಕು ಅಂದ್ರೆ FSL report, ಅಧಿಕೃತವಾದಂತಹ ಏನು FSL report ಬಂದಾಗ ಅಧಿಕೃತವಾಗಿ ತಿಳಿಯುತ್ತೆ. ಇಲ್ಲಿ ಶತ್ರು ರಾಷ್ಟ್ರದ ಪರ ಘೋಷಣೆ ಹೋಗಿದ್ರೆ ಆ ಪಾಪಿಗೆ ಗಲ್ಲು ಶಿಕ್ಷೆ ಆಗಬೇಕು. ಅವನು ಈ ರಾಷ್ಟ್ರದಲ್ಲಿ ಇರೋದಕ್ಕೆ ನಾ ಲಾಯಕ್ಕು. ಅದೇ ನಾಸೀರ್ ಸಾಬ್ ಜಿಂದಾಬಾದ್ ಅಂತೇನಾದ್ರೂ ಬಂದ್ರೆ ಮಾಧ್ಯಮಗಳು ಅದು ತಮ್ಮ ತಪ್ಪನ್ನ ಅವರು ತಿಳ್ಕೊಳ್ಬೇಕಾಗುತ್ತೆ. ಈಗಾಗಲೇ ಮಾಧ್ಯಮಗಳು ಮಾಡ್ಬೋದಾಗಿತ್ತು. ಅವರು ಮಾಧ್ಯಮಗಳು ಏನಿದಾವಲ್ಲ, ಎಲ್ಲ ಚಾನೆಲ್, ಎಲ್ಲ ಕ್ಯಾಮ್ರಾಗಳಿತ್ತಲ್ಲ, ಅವರೆಲ್ಲರೂ ಸೇರಿ ಕೋರ್ಟ್ ಏನೋ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಅವರೇ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದಾಗಿತ್ತು. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅವರ ಕ್ಯಾಮ್ರಾಗಳನ್ನ ಕೊಟ್ಟು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರೆ ಒಂದು ಕೇಸ್ ಫೈಲ್ ಆಗ್ತಿತ್ತು. ಆದ್ರೆ ಈ ಯಾವ ಮಾಧ್ಯಮಗಳು ಸಹ ಆ ಕೆಲಸವನ್ನು ಮಾಡಲಿಲ್ಲ, ಮುಂದಾಗ್ಲಿಲ್ಲ. ಅವರು ಈ ಸರ್ಕಾರದ ಮೇಲೆ FSL report ಬಂತ ಅದು ಬಂತ ಅನ್ನೋದಕ್ಕಿಂತ ಇವರೇ ಕಂಪ್ಲೇಂಟ್ ಮಾಡಿಬಿಟ್ಟಿದ್ರೆ ದೇಶದ್ರೋಹಿಗಳು ಯಾರು, ದೇಶದ್ರೋಹಿಗಳು ಯಾರಲ್ಲ, ಏನಾಗಿದೆ ಅನ್ನೋದಕ್ಕೆ ಇವರೇ ಏನ್ ಸ್ಯಾಟಲೈಟ್ ಚಾನೆಲ್ಗಳಿದ್ರಲ್ಲ ಇವ್ರು ಕಂಪ್ಲೇಂಟ್ ಮಾಡ್ಬೋದಾಗಿತ್ತು. ಆದ್ರೆ ಮಾಡಲಿಲ್ಲ. ಸ್ನೇಹಿತರೆ, ದೇಶ ಅಂದ್ರೆ ದೇಶ ಅಷ್ಟೇ. ದೇಶದ ಐಕ್ಯತೆಗೆ ಧಕ್ಕೆ ಆಗುವಂತ ಯಾವುದೇ ವಿಚಾರಗಳನ್ನು ನಿಮ್ಮ AKSHARA MEDIA ಖಂಡಿಸುತ್ತೆ. ದೇಶದ ಉಳಿವಿಗಾಗಿ, ದೇಶದ ಏನು ಸದೃಢಕ್ಕೋಸ್ಕರವಾಗಿ ನಾವೆಲ್ಲರೂ ಭಾರತೀಯರು ಶ್ರಮ ಪಡಬೇಕಾಗಿತ್ತು. 76 ವರ್ಷಗಳ ನಂತರವೂ ಸಹ ಈ ಭಾರತ ದೇಶ ವಿದೇಶಿ ಸಾಲದಲ್ಲಿ ಮುಳುಗಿ ಹೋಗಿದೆ ಅಂತಂದ್ರೆ ನಮ್ಮ ಭಾರತೀಯರು ಎಷ್ಟೊಂದು ನಿಸ್ಸಹಾಯಕರಾಗಿ ನಿಶಕ್ತರಾಗಿದ್ದೇವೆ ಅಂತ ತಿಳ್ಕೊಳ್ಬೇಕು. ಇಲ್ಲಿ ಪಕ್ಷಗಳ ಮೇಲಾಟ ಜಾಸ್ತಿ ಆಗ್ತಾ ಇದೆ, ಭಾವನೆಗಳ ಮೇಲಾಟ ಜಾಸ್ತಿ ಆಗ್ತಾ ಇದೆ. ಆದರೆ ದೇಶ ಎಲ್ಲದಕ್ಕಿಂತ ಮುಖ್ಯವಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ಹೇಳುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.